ಜೈ ಗುರುದೇವ್. ವಿಶೇಷವಾಗಿ ನಾವು ಇಷ್ಟು ವರ್ಷ ಕಬ್ಬನ್ನು ಬೆಳಿಬೇಕಾದ್ರೆ ರಾಸಾಯನಿಕ ಗೊಬ್ಬರಗಳನ್ನು ಬಳಸ್ಕೊಂಡು ನಾವು ಕಬ್ಬಿನ ಇಳುವರಿಯನ್ನು ಜಾಸ್ತಿ ತರೋದ್ರಲ್ಲಿ ಎಲ್ಲರೂ ರೈತರು ಮುಂದಾಗಿದ್ದರು. ಅದೇ ರೀತಿ ಈ ಸರಿ Sasya Sanjeevini SDS Prakruti Bharat private limited ಕಂಪನಿಯ ಅಧೀನದಲ್ಲಿ ಸಸ್ಯ ಸಂಜೀವಿನಿ ಎಂಬ ಉತ್ಪನ್ನವನ್ನು ತಯಾರಿ ಮಾಡಿ ರೈತರಿಗೆ ಸಾವಯವ ಗೊಬ್ಬರಗಳನ್ನು ಕೊಡಬೇಕು ಅನ್ನುವಂಥ ದೃಷ್ಟಿಯನ್ನು ಇಟ್ಕೊಂಡು ಒಂದು ವರ್ಷದ ಕಬ್ಬಿಗಾಗಿ 6 ರೀತಿಯ ಬಕೆಟ್ಗಳನ್ನು ತಯಾರು ಮಾಡಿರುವಂಥದ್ದು. ಒಂದೊಂದು ತಿಂಗಳಿಗೆ ಯಾವ ರೀತಿ ಬಳಸ್ಕೊಳ್ಬೇಕು, ಆ ಗೊಬ್ಬರದ ವಿಶೇಷತೆ ಏನು, ಪ್ರತಿ ತಿಂಗಳು ಆ ಗೊಬ್ಬರವನ್ನು ಹೇಗೆ ಹಾಕ್ಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ತಮ್ಗೆ ಮಾಹಿತಿ ಕೊಡಬೇಕು ಅಂತ ಹೇಳಿ ಬಂದಿರುವಂಥದ್ದು. ಈಗಾಗಲೇ ಸಾಕಷ್ಟು ಜನ ರೈತರು ಬಳಸ್ತಾ ಇದ್ದಾರೆ. ಈಗಾಗಲೇ ಒಂದನೇ ತಿಂಗಳು, ಎರಡನೇ ತಿಂಗಳು ಬಳಸಿದಂಥ ರೈತರು ತುಂಬ ಖುಷಿ ವ್ಯಕ್ತಪಡಿಸ್ತಾ ಇದ್ದಾರೆ. ಸ್ವಾಮೀಜಿಯವರೇ, ತಾವು ಕೊಟ್ಟಿರುವಂಥ ಗೊಬ್ಬರಗಳು ತುಂಬ ಅದ್ಭುತವಾಗಿ ಕೆಲಸ ಮಾಡ್ತಾ ಇದ್ದಾವೆ. ಹಾಗಾಗಿ ಈ ಗೊಬ್ಬರವನ್ನು ರೈತರಿಗೆ ಹೇಗೆ ಮುಟ್ಸೋಕ್ಕೆ ಸಾಧ್ಯ ಆಗುತ್ತೆ ಅಂತ ಕೇಳಿದಾಗ ಅದಕ್ಕೆ ನಾವು ಒಂದು ವಿಡಿಯೋ ಮುಖಾಂತರ ಜನರಿಗೆ ಮುಟ್ಟಿಸ್ಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದೀವಿ. ಇದರ ಉಪಯೋಗ ಪಡಿಸ್ಕೊಂಡು ತಮ್ಮ ಭೂಮಿಯನ್ನು ಉಳಿಸ್ಕೊಳ್ಳೋಂಗೆ ಆಗಬೇಕು, ಕಬ್ಬಿನ ಇಳುವರಿನೂ ಸರಿಯಾಗಿ ತೊಗೊಳ್ಳೋಂಗೆ ಆಗಬೇಕು ಅನ್ನುವಂಥ ದೃಷ್ಟಿಯಲ್ಲಿ ಈ ಕಿಟ್ಟನ್ನು ತಯಾರು ಮಾಡಿರುವಂಥದ್ದು. ಉದಾಹರಣೆಗೆ ಸಸ್ಯ ಸಂಜೀವಿನಿ ಕಬ್ಬಿನ ಕಿಟ್ಟಿನಲ್ಲಿ ಮೊದಲನೇ ತಿಂಗಳ ಕಿಟ್ಟಲ್ಲಿ ಸಸ್ಯ ಸಂಜೀವಿನಿ ಜೈವಿಕ ರಂಜಕ ಮತ್ತು ಸಸ್ಯ ಸಂಜೀವಿನಿ ಕಬ್ಬು ಸ್ಪೆಷಲ್ ಅಂತ ಹೇಳಿ 2 ಉತ್ಪನ್ನಗಳು ಇದರಲ್ಲಿರುತ್ತೆ. ಅದರಲ್ಲಿ 2 ಉತ್ಪನ್ನಗಳಲ್ಲಿ ಮೊದಲನೇದು 20 kg ಗೊಬ್ಬರ ಇರುತ್ತೆ, ಅದ್ರ ಜೊತೆಗೆ 1 ಲೀಟರ್ನ ಲಿಕ್ವಿಡ್ ಇರುತ್ತೆ. ಮೊದಲನೇ ವಾರ ಅದನ್ನು ಹೇಗೆ ಕೊಡಬೇಕು ಅಂದರೆ ಆ ಗ್ರ್ಯಾನ್ಯುವಲ್ಸ್ ರೀತಿಯಲ್ಲಿರುತ್ತೆ, ಅದನ್ನು ತಮ್ಮ ಜಮೀನಲ್ಲಿ ನೇರವಾಗಿ ಚೆಲ್ಲುವಂಥದ್ದಾಗಬೇಕು. ಆಮೇಲೆ ಆ ಲಿಕ್ವಿಡ್ ಏನಿದೆ, ಡ್ರಿಪ್ ಇದ್ದರೆ ಡ್ರಿಪ್ಪಿನ ಮುಖಾಂತರ 200 ಲೀಟರ್ ನೀರಿನಲ್ಲಿ 1 ಎಕರೆ ಕೊಡುವ ರೀತಿಯಲ್ಲಿ ಮಾಡ್ಬೋದು. ಅಥವಾ ಡ್ರಿಪ್ ಇರಲಿಲ್ಲ ಅಂದರೆ 200 ಲೀಟರ್ ನೀರಲ್ಲಿ ಅದನ್ನು ಹಾಕಿ ಕಲಿಸ್ಕೊಂಡು ನಂತರ ನಮ್ಮಲ್ಲಿ ಏನು ಕ್ಯಾನ್ಗಳಿರುತ್ತೆ ಅದ್ರ ಮುಖಾಂತರ ಸ್ಪ್ರೇಯನ್ನು ಕೊಡ್ಬೋದು. ಅದರಿಂದ ತುಂಬ ಚೆನ್ನಾಗಿ ಮೊಳಕೆಯೂ ಹೊಡೆಯುತ್ತೆ, ಅದ್ರ ಜೊತೆಗೆ ಮತ್ತೆ ಜಾಸ್ತಿ ಸಸಿಗಳನ್ನು ಬರುವಂಥದ್ದು ಈ ಮೊದಲನೇ ತಿಂಗಳ ಕಿಟ್ನಲ್ಲಿ ಕೆಲಸ ಆಗುವಂಥದ್ದು. ಮತ್ತು ಒಂದನೇ ತಿಂಗಳು ಮೊದಲನೇ ವಾರ ಹಾಕುವಂಥ ಕಿಟ್ಟು, ಅದಾದಮೇಲೆ ಒಂದನೇ ತಿಂಗಳು ನಾಲ್ಕನೇ ವಾರಕ್ಕೆ ಹಾಕುವಂಥ ಕಿಟ್ಟಿದೆ. ಮೊದಲನೇ ತಿಂಗಳಲ್ಲೇ 2 ಕಿಟ್ಟು ಬರುತ್ತೆ. ಅದರಲ್ಲಿ ಸಸ್ಯ ಸಂಜೀವಿನಿ ಅನ್ನುವಂಥ ಒಂದು ಲಿಕ್ವಿಡನ್ನು ಕೊಟ್ಟಿರ್ತಾರೆ, ಅದನ್ನು ತಾವು ಬಳಸ್ಕೊಳ್ಳುವಂಥದ್ದಾಗ್ಬೋದು. ಅದ್ರ ಜೊತೆಗೆ ಅದರೊಳಗಡೆ NPK ಗ್ರ್ಯಾನ್ಯುವಲ್ಸ್ಗಳಿರುತ್ತೆ, ಅಂದರೆ ಜೈವಿಕ ಗ್ರ್ಯಾನ್ಯುವಲ್ಸ್ಗಳು ಇದು. ಈ ಎರಡನ್ನು ಕೂಡ ಮೊದಲನೇ ತಿಂಗಳಲ್ಲಿ ನಾಲ್ಕನೇ ವಾರದಲ್ಲಿ ಉಪಯೋಗಿಸ್ಬೇಕಂದ್ರೆ ಸಸ್ಯ ಸಂಜೀವಿನಿ ಲಿಕ್ವಿಡ್ ಏನಿದೆ ಅದನ್ನು 200 ಲೀಟರ್ ನೀರಿನಲ್ಲಿ ಮಿಕ್ಸ್ ಮಾಡಿಕೊಂಡು 1 ಎಕರೆಗೆ ಹೊಡಿಬೇಕು. ನಂತರ ಅಥವಾ ಡ್ರೆಂಚಿಂಗ್ ಮುಖಾಂತರ ಬಿಡುವಂಥದ್ದಾಗಬೇಕು. ಸಸ್ಯ ಸಂಜೀವಿನಿ ಏನು NPK ಇದೆ, ಜೈವಿಕ NPK, ಆ ಗ್ರ್ಯಾನ್ಯುವಲ್ಸು 1 ಎಕರೆಗೆ ಪೂರ್ಣವಾಗಿ ಹಾಕುವಂಥದ್ದು ಮಾಡಬೇಕು. ಇದು ಒಂದನೇ ತಿಂಗಳ ಕಿಟ್ಟು ಸಮರ್ಪಣೆ ಆಯಿತು. ಎರಡನೇ ತಿಂಗಳ ಕಿಟ್ಟಲ್ಲಿ 5 ಉತ್ಪನ್ನಗಳು ಬರುತ್ತೆ. ಆ 5 ಉತ್ಪನ್ನಗಳು ಹೇಗೆ ಬಳಸ್ಕೊಳ್ಬೇಕು ಅಂತ ಹೇಳ್ತೀನಿ. ಮೊದಲನೇ ತಿಂಗಳು ಎರಡನೇ ತಿಂಗಳು ಮೊದಲನೇ ವಾರದ ದಿವಸ ಪ್ರವೇದಿಕ ಅಂಥೇಳಿ ಈ ರೀತಿ ಸಣ್ಣದಾಗಿ ಒಂದು ಪೌಚ್ ಇರುತ್ತೆ. ಇದರಲ್ಲಿ ಚಿಕ್ಕದಾಗಿ ಗ್ರ್ಯಾನ್ಯುವಲ್ಸ್ ಪೌಡರ್ ಥರ ಪೌಡರ್ ಇರುತ್ತೆ. ಅದ್ರ ಜೊತೆಗೆ ಮೃದತತ್ವ ಅಂತ ಹೇಳಿ ಆ ಮೃದತತ್ವದ ಗ್ರ್ಯಾನ್ಯುವಲ್ಸ್ ಇರುತ್ತೆ. ಇವೆರಡು ಗ್ರ್ಯಾನ್ಯುವಲ್ಸನ್ನು ಏನು ಮಾಡಬೇಕು ಅಂದರೆ, ಇದು 9 kg ಆಗುತ್ತೆ. ಆದ್ರೆ 9 kg ಪ್ರಮಾಣ 1 ಎಕರೆಗೆ ಹಾಕ್ಬೇಕಾದ್ರೆ ಕಷ್ಟ ಆಗುತ್ತೆ. ಆ ಕಾರಣಕ್ಕಾಗಿ ಆ ಜಮೀನಲ್ಲಿರುವಂಥ ಮಣ್ಣನ್ನು ತಗೊಂಡು 50 kg ಮಾಡಿಕೊಂಡು ಹಾಕ್ಬೋದು. ಅಥವಾ ಇಲ್ಲ ಅಂದರೆ ನಮ್ಮ ಹತ್ರ ಸಗಣಿ ಗೊಬ್ಬರ ಸಿಕ್ಕರೆ ಆ ಸಗಣಿ ಗೊಬ್ಬರದಲ್ಲಿ ಇವೆರಡನ್ನು ಮಿಕ್ಸ್ ಮಾಡಿಕೊಂಡು 1 ಎಕರೆ ಪೂರ್ತಿ ಸಿಂಪಡಣೆ ಮಾಡೋ ರೀತಿ ಮಾಡಬೇಕು. ಅದಾದಮೇಲೆ ಎರಡನೇ ತಿಂಗಳಲ್ಲಿ ಎರಡನೇ ವಾರಕ್ಕೆ ಸಸ್ಯ ಸಂಜೀವಿನಿ ಸೂಕ್ಷ್ಮ ದೀರ್ಘ ಮೈಕೋಬೇರು ಅಂಥೇಳಿ ಈ ರೀತಿ ಒಂದು ಲಿಕ್ವಿಡ್ ಅದ. ಇದರಿಂದ ಏನಾಗುತ್ತೆ ಅಂದರೆ ಬೇರುಗಳು ತುಂಬ ಗಟ್ಟಿಯಾಗಿ ಬೆಳೆಯುವಂಥದ್ದಾಗುತ್ತೆ. ಅದ್ರ ಜೊತೆಗೆ ಈಗೇನು ನಮ್ಮಲ್ಲಿ ಬೆಳೆಯುವ ಹಂತದಲ್ಲಿ ಕೆಲವೊಂದು ಪೋಷಕಾಂಶಗಳು ಸಿಗೋದಿಲ್ಲ, ಅದು ಪೂರ್ಣವಾಗಿ ಮಾಡಲಿಕ್ಕೆ ಇದು ಒಂದು ಕೆಲಸ ಮಾಡುತ್ತೆ. ಇದು ಎರಡು ಉತ್ಪನ್ನ ಆದಮೇಲೆ ಮೂರನೇ ವಾರ ಸಸ್ಯವೃದ್ಧಿ ಅಂತ ಹೇಳಿ, ಈ ಸಸ್ಯವೃದ್ಧಿ ವಿಶೇಷವಾಗಿ ಮಾಡಿರುವಂಥದ್ದು ಈ ನಮ್ಮ ಪಾಪಸ್ ಕಳ್ಳಿ ಗೊತ್ತಲ್ಲ ತಮಗೆಲ್ಲ, ಪಾಪಸ್ ಕಳ್ಳಿ, ಅಲೋವೆರಾ ಜೆಲ್ಲು, ಗೋಮೂತ್ರ, ಅಮಿನೋ ಆ್ಯಸಿಡು ಸಾಕಷ್ಟು ಉತ್ಪನ್ನಗಳನ್ನು ಬಳಸ್ಕೊಂಡು ಮಾಡಿರುವಂಥದ್ದಿದೆ. ಇದು ಕೂಡ 200 ಲೀಟ್ರಲ್ಲಿ ಇದನ್ನು ಡೈಲ್ಯೂಟ್ ಮಾಡಿ ಡ್ರೆಂಚಾರು ಮಾಡ್ಬೋದು ಅಥವಾ ಸ್ಪ್ರೇ ಆದರೂ ಮಾಡ್ಬೋದು. ಅದ್ರ ಜೊತೆಗೆ ಕೊನೆಗೆ ಈ ತಿಂಗಳಲ್ಲಿ ಒಂದನೇ ವಾರ ಹಾಕಿದ್ರಿ, ಎರಡನೇ ವಾರಕ್ಕೂ ಹಾಕಿದ್ರಿ, ಮೂರನೇ ವಾರನೂ ಆಯಿತು. ಅದ್ರ ಜೊತೆಗೆ ನಾಲ್ಕನೇ ವಾರಕ್ಕೆ ಸಸ್ಯ ಸಂಜೀವನಿ ಪೊಟ್ಯಾಶ್ ಜೈವಾಣು ಅಂತ ಹೇಳಿ ಇದೊಂದು ಪ್ಯಾಕೆಟ್ ಇದರಲ್ಲಿ ಇರುತ್ತೆ, ಇದ್ರ ಮೇಲೆ ಬರೆದಿರ್ತಾರೆ. ಇದನ್ನು ಕೂಡ 50 kg ಅಥವಾ 50 kg ಮಣ್ಣು ಅಥವಾ 50 kg ನಮ್ಮ ಗೊಬ್ಬರ ಸಿಕ್ಕರೆ ಅದರಲ್ಲಿ ಇದನ್ನು ಮಿಕ್ಸ್ ಮಾಡಿಕೊಂಡು ಆ ಜಮೀನಿಗೆ ಸಿಂಪಡಣೆ ಮಾಡುವಂಥದ್ದು. ಇದು ಎರಡನೇ ತಿಂಗಳ ಕಿಟ್ಟಲ್ಲಿ ಒಟ್ಟು 5 ಉತ್ಪನ್ನಗಳು ಬರುತ್ತೆ. ಆ 5 ಉತ್ಪನ್ನಗಳನ್ನು ತಾವು ಎರಡನೇ ತಿಂಗಳು ಬಳಸಬೇಕಾಗತ್ತೆ. ಇಷ್ಟೊತ್ತರ ನಾವು ಎರಡನೇ ತಿಂಗಳ ಕಿಟ್ಟನ್ನು ನೋಡಿದ್ವಿ. ಅದ್ರ ಜೊತೆಗೆ ಒಟ್ಟು 6 ಕಿಟ್ನಲ್ಲಿ ಈಗ ಮೂರನೇ ತಿಂಗಳ ಕಿಟ್ಟಲ್ಲಿ ಬಂದಿದ್ವಿ. ಮೂರನೇ ತಿಂಗಳ ಕಿಟ್ಟಲ್ಲಿ 3 ವಾರ ಗೊಬ್ಬರಗಳನ್ನು ಹಾಕಬೇಕಾಗತ್ತೆ. ಮೊದಲನೇ ವಾರ, ಮೂರನೇ ವಾರ ಮತ್ತು ನಾಲ್ಕನೇ ವಾರ. ಮೊದಲನೇ ವಾರಕ್ಕೆ ಸಸ್ಯ ಸಂಜೀವಿನಿ ಲಿಕ್ವಿಡ್ ಅಂತ ಇರುತ್ತೆ. ಆ ಲಿಕ್ವಿಡನ್ನು ಹೇಗೆ ಬಳಸಬೇಕು ಅಂತ ತಮ್ಗಾಗಲೇ ನಾನು ತಿಳಿಸಿದ್ದೆ. ಅದೇ ರೀತಿ ಈ ಸಸ್ಯ ಸಂಜೀವಿನಿ ಲಿಕ್ವಿಡನ್ನು 200 ಲೀಟರ್ ನೀರಿಗೆ ಇದನ್ನು ಹಾಕಿ ಕಲಸುವಾಗ ಹಾಕಬೇಕು. ಆ 200 ಲೀಟರ್ ನೀರಲ್ಲಿ ಡ್ರೆಂಚ್ ಮುಖಾಂತರ ಆದ್ರೂ ಬಿಡ್ಬೋದು ಅಥವಾ ಸ್ಪ್ರೇ ಮುಖಾಂತರ ಆದ್ರೂ ಬಿಡ್ಬೋದು. ಅದಾದಮೇಲೆ ಇದ್ರೊಳಗಡೆ 2 ಗ್ರ್ಯಾನ್ಯುವಲ್ಸ್ಗಳನ್ನು ಕೊಟ್ಟಿರ್ತೀವಿ. ಒಂದು 5 kg ಇದೆ ಮತ್ತು ಅದ್ರ ಜೊತೆಗೆ 10 kg granules 15 kg ಇದೆ. ಇದು ಹಾಕಬೇಕಾದ್ರೆ ಕಮ್ಮಿ ಆಗುತ್ತೆ ಅಂದರೆ ಆಗಲೇ ಹೇಳಿದಾಗೆ ಮಣ್ಣು ಅಥವಾ ಸಗಣಿಯಲ್ಲಿ ಮಿಕ್ಸ್ ಮಾಡಿಕೊಂಡು ಇದು ಪೂರ್ತಿ ಭೂಮಿಗೆ ಚೆಲ್ಲೋ ರೀತಿಯಲ್ಲಿ ಆಗ್ಬೋದು. ಅದ್ರ ಜೊತೆಗೆ ಅದಾದಮೇಲೆ ನಾಲ್ಕನೇ ವಾರಕ್ಕೆ ಸಸ್ಯ ವೃದ್ಧಿಯನ್ನು ನೀವು ಸ್ಪ್ರೇ ಮಾಡಬೇಕಾಗತ್ತೆ 200 ಲೀಟ್ರಲ್ಲಿ. ಇದು 4 ಮತ್ತು 5ನೇ ತಿಂಗಳ ಕಿಟ್ಟು ಇದರಲ್ಲಿ ಸಂಪೂರ್ಣವಾಗಿ ಒಂದೇ ಬಕೆಟ್ನಲ್ಲಿ ಬರುತ್ತೆ. ಈ ಬಕೆಟ್ನಲ್ಲಿ ಏನೇನಿದೆ ಅಂದರೆ 1ನೇ ವಾರಕ್ಕೆ ಬಳಸಬೇಕು ಮತ್ತು 3ನೇ ವಾರಕ್ಕೆ, 4ನೇ ವಾರ ಮತ್ತು 5ನೇ ತಿಂಗಳಲ್ಲಿ 1ನೇ ವಾರ ಮತ್ತು 2ನೇ ವಾರ ಬಳಸುವಂಥ ಉತ್ಪನ್ನಗಳಿದೆ. ಒಟ್ಟು ಇದರಲ್ಲಿ 7 ಉತ್ಪನ್ನಗಳು ಬರುತ್ತೆ. ಆ 7 ಉತ್ಪನ್ನಗಳನ್ನ ತಮಗೆ ತೋರಿಸ್ತೀನಿ. ಈಗ ಇದು 4ನೇ ತಿಂಗಳಲ್ಲಿ ಮೊದಲನೇ ವಾರಕ್ಕೆ ಸಸ್ಯ ಸಂಜೀವಿನಿ ಆರ್ಯ ಅಂತ ಇದೆ. ಇದನ್ನು ಹೇಗೆ ಬಳಸ್ಕೋಬೇಕು ಅಂದರೆ 200 ಲೀಟ್ರ್ ನೀರಿನಲ್ಲಿ ಜಸ್ಟ್ ಇದನ್ನು ಪೌಡ್ರನ್ನು ಕಲಿಸ್ಕೊಂಡು ಇದನ್ನು ಸಿಂಪಡಣೆ ಮಾಡ್ಬೋದು, ಮತ್ತು ಡ್ರೆಂಚನ್ನು ಮಾಡ್ಬೋದು. ಅದ್ರ ಜೊತೆಗೆ ಆಗಲಿಲ್ಲ ಅಂದರೆ ಸಗಣಿಯಲ್ಲಿ ಅಥವಾ ಮಣ್ಣಲ್ಲಿ ಕಲ್ಸ್ಕೊಂಡು ಕೊಡ್ಬೋದು. ಇದು ಮೈಕ್ರೋ ನ್ಯೂಟ್ರಿಯೆಂಟ್ ರೀತಿಯಲ್ಲಿ ಕೆಲಸ ಮಾಡುತ್ತೆ. ಮೈಕ್ರೋ ನ್ಯೂಟ್ರಿಯೆಂಟ್ನ ಸಂಪೂರ್ಣ ಕೆಲಸವನ್ನು ಇದು ಆರ್ಯ ಅನ್ನುವಂಥ ಉತ್ಪನ್ನ ಮಾಡುತ್ತೆ. ಅದ್ರ ಜೊತೆಗೆ ಮೂರನೇ ವಾರಕ್ಕೆ ಮತ್ತೆ ನಾವು ಅದ್ರ ಜೊತೆಗೆ ಮೃದತತ್ವ ಅಂತ ಕೊಟ್ಟಿದ್ದೀವಿ, ಈ ಗ್ರ್ಯಾನ್ಯುವಲ್ಸು. ಈ ಗ್ರ್ಯಾನ್ಯುವಲ್ಸು ಕೂಡ ಅದ್ರ ಜೊತೆಗೇನೆ ಮೊದಲನೇ ವಾರಕ್ಕೆ ಹಾಕಬೇಕಾಗತ್ತೆ. ಅದಾದಮೇಲೆ ಮೂರನೇ ವಾರಕ್ಕೆ ನಾವು ಇದರಲ್ಲಿ ಸಸ್ಯ ಸಂಜೀವಿನಿ ಅಂತ ಕೊಟ್ಟಿದ್ದದ. ಹೋದ್ ಸರಿ ಹೇಳಿದಾಗೆ ನೇರವಾಗಿ ಸಸ್ಯ ಸಂಜೀವಿನಿಯನ್ನು 200 ಲೀಟರ್ ನೀರಿನಲ್ಲಿ ನಾವು ಒಟ್ಟಿಗೆ ಕಲಿಸ್ಕೊಂಡು 1 ಎಕರೆಗೆ ಸಿಂಪಡಣೆ ಮಾಡುವಂಥದ್ದಾಗಬೇಕು. ಅದಾದಮೇಲೆ ಸಸ್ಯ ಸಂಜೀವಿನಿ ಜೈವಿಕ NPK ಮತ್ತು ಮೈಕೋಬೇರು ಪ್ಲಸ್ ಅಂತ ಇದೆ. ಇದು ವಿಶೇಷವಾಗಿ ನಮ್ಮಲ್ಲಿ ಉತ್ಪನ್ನ ಇದೆ. ಯಾಕಂದರೆ NPK levels ಅಂತ ಹೇಳಿ ಬಂದಾಗ ಎಲ್ಲರೂ ಬೇರೆ ಬೇರೆ NPKಗಳು ಹೇಳ್ತಾರೆ. ಅದನ್ನು ಒಂದೇ ರೇಷಿಯೋಲ್ಲಿ ಕೊಟ್ಟಿರೋದ್ರಿಂದ ತುಂಬ ಅದ್ಭುತವಾಗಿ ಕೆಲಸ ಮಾಡ್ತಾ ಇದೆ. ಇದನ್ನು ಕೂಡ ನಾವು 1 ಎಕರೆಗೆ 200 ಲೀಟರ್ ನೀರಿನಲ್ಲಿ ಬಳಸ್ಕೊಂಡು 1 ಎಕರೆಗೆ ಸಿಂಪಡಣೆ ಮಾಡಬೇಕಾಗತ್ತೆ, ಅಥವಾ ಡ್ರೆಂಚಿಂಗ್ ಮುಖಾಂತರನೂ ಬಿಡಬಹುದು. ಅದಾದಮೇಲೆ ಸಸ್ಯ ಸಂಜೀವಿನಿ ಫಾಸ್ಫೇಟ್ ಕವಕ್ ಅಂತ ಹೇಳಿ ಇಲ್ಲಿ ಪೌಡ್ರ್ ಇರುತ್ತೆ. ಈ ಪೌಡ್ರನ್ನು ಕೂಡ ಸಗಣಿಯಲ್ಲಿ ಮಿಕ್ಸ್ ಮಾಡ್ಕೊಂಡು ಬಿಡುವಂಥದ್ದಾಗ್ಬೋದು. ಆದರೆ 5ನೇ ತಿಂಗಳಲ್ಲಿ ಕಬ್ಬು ತುಂಬ ದೊಡ್ಡದಾಗಿರುತ್ತೆ, ವಾರಕ್ಕೊಂದ್ಸರಿ ಹಾಕೋದು ಕಷ್ಟ ಆಗುತ್ತೆ ಅಂತಾದರೆ ಈ ಎರಡೂ ಪ್ಯಾಕೆಟ್ಗಳನ್ನು ಒಂದೇ ಬಾರಿ ಕಲಿಸ್ಕೊಂಡು ಕೂಡ ನಾವು ಒಂದೇ ಸರಿಗೆ ಬಿಡುವಂಥದ್ದಾಗ್ಬೋದು. ಅಥವಾ ಆ ಪೌಡರ್ಸ್ ಆ ತಿಂಗಳಲ್ಲಿ ನಾವು ಬಿಡ್ಲಿಕ್ಕೆ ಆಗೋದಿಲ್ಲ ಅಂತಂದರೆ ರಾತ್ರಿ ಹೊತ್ತೇನು ಮಾಡಬೇಕು, 200 ಲೀಟ್ರ್ ಡ್ರಮ್ನಲ್ಲಿ ಆ 4-4 kg ನೀರಲ್ಲಿ ಹಾಕಿ ಬಿಟ್ಬಿಡೋದು. ಬೆಳಗಿನ ಜಾವ ಆ ನೀರನ್ನು ಸೋಸ್ಕೊಂಡು ಪೂರ್ಣ ಸಿಂಪಡಣೆ ಮಾಡಿದ್ರು ಕೂಡ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಇದು 6ನೇ ತಿಂಗಳು, ಈಗಾಗಲೇ 5ನೇ ತಿಂಗಳ ಕಿಟ್ಟನ್ನು ನೋಡಿದ್ವಿ. 6ನೇ ತಿಂಗಳ ಕಿಟ್ಟಲ್ಲಿ 3 ಉತ್ಪನ್ನಗಳು ಬರುತ್ತೆ. ಅದರಲ್ಲಿ ಸಸ್ಯ ಸಂಜೀವಿನಿ ಅನ್ನುವಂತಹ ಲಿಕ್ವಿಡನ್ನು 200 ಲೀಟ್ರಿಗೆ ಡ್ರೆಂಚ್ ಮುಖಾಂತರ ಅಥವಾ ಸ್ಪ್ರೇ ಮುಖಾಂತರ ಬಿಡ್ಬೋದು, ಅಥವಾ ಡ್ರಿಪ್ ಇದ್ದರೆ ಡ್ರಿಪ್ ಮುಖಾಂತರನೂ ಬಿಡ್ಬೋದು. ಅದಾದಮೇಲೆ NPK granules ಅಂತ ಇದೆ. ಆ ಗ್ರ್ಯಾನ್ಯುವಲ್ಸನ್ನು ನೇರವಾಗಿ ಜಮೀನಲ್ಲಿ ನಾವು ಹರಡಬೇಕಾಗುತ್ತೆ. ಅದಾದಮೇಲೆ ಸಸ್ಯ ಸಂಜೀವಿನಿ ಕಬ್ಬು ಸ್ಪೆಷಲ್ ಅನ್ನುವಂಥ ಲಿಕ್ವಿಡು ಕೂಡ ಇದರಲ್ಲಿರುತ್ತೆ. ಒಟ್ಟು 3 ಉತ್ಪನ್ನಗಳು 6ನೇ ತಿಂಗಳಲ್ಲಿ. ಮೊದಲನೇ ಉತ್ಪನ್ನ 2ನೇ ತಿಂಗಳಿಗೆ ಸಸ್ಯ ಸಂಜೀವಿನಿ ಕೊಡಬೇಕು. ಅದಾದಮೇಲೆ NPK granules ಏನಿದೆ 4ನೇ ವಾರ, ಆ 4ನೇ ವಾರದಲ್ಲಿ ಈ ಗ್ರ್ಯಾನ್ಯುವಲ್ಸ್ಗಳನ್ನು ಕೊಡಬೇಕು. ಅದಾದ ನಂತರ 6 ತಿಂಗಳಾದಮೇಲೆ ಏನೂ ಗೊಬ್ಬರಗಳು ಕೊಡುವಂಥದ್ದು ಅವಶ್ಯಕತೆ ಬೀಳೋದಿಲ್ಲ. ಇಷ್ಟು ಗೊಬ್ಬರಗಳನ್ನು ಕೊಟ್ಟರೆ ಮಾತ್ರ ಸಾವಯವ ಕೃಷಿಯಲ್ಲಿ ತುಂಬ ಕಬ್ಬಿನ ಇಳುವರಿ ತುಂಬ ಅದ್ಭುತವಾಗಿ ತೊಗೊಳ್ಬೋದು. ರಾಸಾಯನಿಕ ಗೊಬ್ಬರಗಳಿಂತಲೂ ಅದ್ಭುತವಾಗಿ ಚೆನ್ನಾಗಿ ಕೆಲಸ ಮಾಡುತ್ತೆ. ಕಾರಣ ಇಷ್ಟೆಲ್ಲ ಮಾಡಿದ ಕಾರಣ ಏನಂದರೆ, ಒಂದೇ ಸರಿಗೆ ಆರ್ಗ್ಯಾನಿಕ್ ಆಗಿ ಮಾಡಬೇಕಾದ್ರೆ ತುಂಬ ಕಷ್ಟ ಆಗುತ್ತೆ. ಅದಕ್ಕಾಗಿ ಹಂತ ಹಂತವಾಗಿ ಇಷ್ಟೆಲ್ಲ ಕಿಟ್ಟನ್ನು ಮಾಡಿರುವಂಥದ್ದು. ರೈತರಿಗೆ ಅನುಕೂಲ ಆಗಲಿ, ಅವರ ಭೂಮಿ ಉಳಿಲಿ, ಭೂಮಿಯ ಆರ್ಗ್ಯಾನಿಕ್ ಕಾರ್ಬನ್ ಲೆವೆಲ್ ಜಾಸ್ತಿ ಆಗಲಿ, ಮತ್ತು ರಾಸಾಯನಿಕ ಬಳಸೋದು ಕಮ್ಮಿ ಆಗಲಿ ಅನ್ನುವಂಥ ದೃಷ್ಟಿಯಲ್ಲಿ ಈ ಸಸ್ಯ ಸಂಜೀವಿನಿ ಕಂಪ್ನಿಯಲ್ಲಿ ಈ ಒಂದು ವಿಶೇಷವಾದ ಉತ್ಪನ್ನವನ್ನು ರೈತರಿಗೆ ಅನುಕೂಲ ಆಗಲಿ ಅಂತ ಬಿಡುಗಡೆ ಮಾಡಿರುವಂಥದ್ದು.